ಪುರಾತನ ದೇವಾಲಯಕ್ಕೆ ಮರುಜೀವ ನೀಡಲು ಮುಂದಾದ ಗ್ರಾಮಸ್ಥರು. ಒಂದು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾದ ದೇವಸ್ಥಾನದ ದ್ವಾರಬಾಗಿಲು. ಶುಭ ಗಳಿಗೆಯಲ್ಲಿ ಸಕಲ ಪೂಜೆಗಳೊಂದಿಗೆ ದ್ವಾರಬಾಗಿಲ ಕಂಬಗಳನ್ನು ನಿಲ್ಲಿಸಲಾಯಿತು. ದೇವಸ್ಥಾನ ನಿರ್ಮಾಣಕ್ಕೆ ಐದು ಲಕ್ಷ ಹಣ ನೀಡುವ ಮುಖೇನ ಯಾವಾಗಲೂ ನಿಮ್ಮ ಜೊತೆ ಇರುತ್ತೇನೆ ಎಂದು ದೈವಭಕ್ತಿಯನ್ನು ಮೆರೆದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಪಿ ಎನ್ ಕೃಷ್ಣಮೂರ್ತಿ. ಇತ್ತೀಚಿನ ದಿನಗಳಲ್ಲಿ ಇತಿಹಾಸವನ್ನು ಹೊಂದಿರುವ ದೇವಾಲಯಗಳು ಕಣ್ಮರೆಯಾಗುತ್ತಿವೆ. ಒಂದು ಕಡೆ ಪ್ರಕೃತಿ ನಾಶವಾಗುತ್ತಿದೆ, ಇನ್ನೊಂದು ಕಡೆ ಗ್ರಾಮದ ಪುರಾತನ ದೇವಾಲಯಗಳು ಕಣ್ಮರೆಯಾಗುತ್ತಿವೆ. ಇಲ್ಲೊಂದು ಗ್ರಾಮವಿದೆ. ಈ ಗ್ರಾಮದ ಪುರಾತನ ದೇವತೆಗಳಾದ ಉಡುಸಲಮ್ಮ ಹಾಗೂ ಕೊಳಗದಮ್ಮ ತಾಯಿಯ ನೂತನ ದೇವಾಲಯಗಳ ನಿರ್ಮಾಣಕ್ಕೆ ಪಣ ತೊಟ್ಟ ಗ್ರಾಮಸ್ಥರು. ದೇವಸ್ಥಾನದ ಸುತ್ತಲೂ ಸಾವಿರ ಗಿಡಗಳನ್ನು ನೆಟ್ಟು ಸುಂದರ ಪರಿಸರ ನಿರ್ಮಾಣ ಮಾಡಲು ಚಿಂತನೆ ಮಾಡಿರುವ ದೇವಾಲಯದ ಜೀರ್ಣೋದ್ಧಾರ ಸಮಿತಿ. ಹಾಗಾದರೆ ಆ ದೇವಸ್ಥಾನ ಇರುವುದಾದರೂ ಎಲ್ಲಿ, ದೇವಸ್ಥಾನದ ಇತಿಹಾಸ ಏನು ಎಂಬುದನ್ನು ನಾವು ಹೇಳುತ್ತೇವೆ ಕೇಳಿ. ಕೊರಟಗೆರೆ ತಾಲೂಕಿನ ಅಳಲಸಂದ್ರ ಗ್ರಾಮದ ಸುಪ್ರಸಿದ್ಧ ಕ್ಷೇತ್ರ ಉಡುಸಲಮ್ಮ ಹಾಗೂ ಕೊಳಗದಮ್ಮ ದೇವಾಲಯ. ರಾಜ ಮನೆತನದ ಇತಿಹಾಸ. ಇಲ್ಲಿಗೆ ರಾಜ್ಯ ಹೊರರಾಜ್ಯದಿಂದಲೂ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರುತ್ತಾರೆ. ನಮ್ಮ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರುವ ಕೊರಟಗೆರೆಯ ಪ್ರಸಿದ್ಧ ದೇವಾಲಯಗಳಲ್ಲಿ ಈ ದೇವಾಲಯವು ಒಂದು ಆಗಬೇಕು ಎನ್ನುವ ಚಿಂತನೆ. ಭಕ್ತರ ಸಹಕಾರದಿಂದ ದೇವಸ್ಥಾನದ ನಿರ್ಮಾಣಕ್ಕೆ ಮುಂದಾದ ಉಡುಸಲಮ್ಮ ಹಾಗೂ ಕೊಳಗದಮ್ಮ ತಾಯಿಯ ಜೀರ್ಣೋದ್ಧಾರ ಸಮಿತಿ. ಸಮಿತಿಯ ಜೊತೆ ಕೈಜೋಡಿಸಿದ ಸುತ್ತಮುತ್ತಲಿನ ಗ್ರಾಮದ ಗ್ರಾಮಸ್ಥರು ಹಾಗೂ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಪಿ ಎನ್ ಕೃಷ್ಣಮೂರ್ತಿ ಮತ್ತು ಸದ್ಭಕ್ತರು.
ಶ್ರೀ ಒಡಸಲಮ್ಮ ಮತ್ತು ಕೊಳಗದಮ್ಮ ದೇವತೆಗಳು ಪುರಾತನ ಕಾಲದಿಂದ ಅಳಾಳಸಂದ್ರ ಗ್ರಾಮದಲ್ಲಿ ಜಯಮಂಗಲಿ ನದಿ ದಡದಲ್ಲಿ ನೆಲೆಸಿರುತ್ತಾರೆ. ಈ ನಮ್ಮ ಈ ಗ್ರಾಮ ದೇವತೆಗಳು ಈ ಐದೂರಿಗೂ ಸಹ ಸೇರಿದಂತಹ ದೇವತೆಗಳಾಗಿದ್ದಾರೆ. ಈಗ ಈ ಪುರಾತನ ಕಾಲದಂಥ ಇದ್ದಂಥ ದೇವಸ್ಥಾನ ಸ್ವಲ್ಪ ಶಿಥಿಲವಾಗಿ ಆಗಿತ್ತು. ಈಗ ಆ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಲು ಈಗ ಐದಳ್ಳಿ ಗ್ರಾಮಸ್ಥರು ಮತ್ತು ಇಲ್ಲಿ ಇಡೀ ತಾಲೂಕಿನ ಎಲ್ಲ ಮುಖಂಡರುಗಳನ್ನು ಒಳಗೊಂಡಂತೆ ಒಂದು ಕಮಿಟಿಯನ್ನು ಮಾಡ್ಕೊಂಡು ಈ ದೇವಸ್ಥಾನನ ಈಗ ಅಭಿವೃದ್ಧಿ ಮಾಡೋದಕ್ಕೆ ನಾವು ತೀರ್ಮಾನಿಸಿ ಈಗ ಏನು ಹದಿನೆಂಟು ಅಡಿ ಆಳದಿಂದನ ಪಾಯ ಎತ್ಕೊಂಡು ಇವತ್ತು ಏನು ಬಾಕ್ಲಿಕ್ಕಂತ ಕಾರ್ಯಕ್ರಮ ಇತ್ತು. ಈ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಪಂಚಾಯಿತಿ ಸದಸ್ಯರು, ಕೆ ಪಿ ಸಿ ಸಿ ಸದಸ್ಯರು ಆದಂಥ ನಮ್ಮ ಪಿ ಎನ್ ಕೃಷ್ಣಮೂರ್ತಿ ಅವ್ರನ್ನ ನಾವು ಹೋಗಿ ಕೇಳ್ಕೊಂಡಾಗ ಅವರು ಭಾಳ ಸಂತೋಷದಿಂದ ಈ ಕಾರ್ಯಕ್ರಮಕ್ಕೆ ಏನು ಈ ಬಾಕ್ಲಿಕ್ಕ ಅಂತ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಐದಳ್ಳಿ ಗ್ರಾಮಸ್ಥರ ಪರವಾಗಿ, ಆ ತಾಯಿಯ ಮಹಾತಾಯಿಯ ಪರವಾಗಿ ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಅಧಿಕಾರವನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊಳ್ತಾ, ಇದಕ್ಕೆ ಏನು ಈ ದೇವಸ್ಥಾನದ ಕಟ್ಟಡ ಏನು ಮಾಡ್ತಾ ಇದ್ದೀವಿ, ಇದಕ್ಕೆ ಅವರು ತಮ್ಮ ತನುಮನ ಧನ ಸಹಾಯವನ್ನು ನನ್ನ ಕೈಲಾದಷ್ಟು ಸಹ ಗ್ರಾಮಸ್ಥರುಗಳ ಜೊತೆ ನಾನು ಮಾತಾಡಿ ನಾನು ಇದಕ್ಕೆ ಸಪೋರ್ಟ್ ಮಾಡ್ತೀನಿ, ಸಹಕಾರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರಿಗೆ ಮತ್ತು ಅವ್ರ ಕುಟುಂಬದವರಿಗೂ ಅವರ ಎಲ್ಲ ಸ್ನೇಹಿತರಿಗೂ ಬಂಧು ಬಳಗದವ್ರಿಗೂ ಎಲ್ಲರಿಗೂ ಸಹ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಈ ತಾಯಿಯು ಸರ್ವ ಜನಾಂಗಕ್ಕೂ ಇಡೀ ತಾಲೂಕಿನ ಇಡೀ ಜಿಲ್ಲೆಯ ಎಲ್ಲ ಜನಗಳಿಗೂ ಒಳ್ಳೇದು ಮಾಡ್ತಾಳೆ. ಅವರು ಈ ಎಲ್ಲ ಗ್ರಾಮಸ್ಥರು ಸಹ ಭಕ್ತಾದಿಗಳು ಹೆಚ್ಚಿನಾಗಿ ಹಣ ಮತ್ತು ದವಸ ಧಾನ್ಯಗಳನ್ನು ಕೊಡೋದ್ರ ಮುಖಾಂತರ ಈ ದೇವಸ್ಥಾನದ ಅಭಿವೃದ್ಧಿಗೆ ಎಲ್ಲರೂ ಸಹ ಕೈ ಜೋಡಿಸಿ ಆ ತಾಯಿಯ ಕೃಪೆಗೆ ಪಾತ್ರರಾಗಬೇಕೆಂದು ಈ ಮೂಲಕ ನಾನು.
ನಮಸ್ಕಾರ. ಇವತ್ತು ವರ್ಷಲಮ್ಮ ದೇವರು ಮತ್ತು ಕೊಳಗದಮ್ಮ ದೇವರಿಗೆ ಎಲ್ಲ ಸುತ್ತಮುತ್ತ ಐದು ಹಳ್ಳಿ ಜನ ಇವತ್ತು ಆ ದೇವ್ರನ್ನ ಇಲ್ಲಿ ಏನು ಹಿಂದೆ ಪ್ರತಿಷ್ಠಾಪನೆ ಆಗಿದೆ, ಅದನ್ನು ಹಂಗೆ ಮುಂದುವರ್ಸ್ಕೊಂಡು ಒಂದು ದೇವಸ್ಥಾನ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಸುತ್ತಮುತ್ತ ಐದು ಹಳ್ಳಿದು ಜನ ತೀರ್ಮಾನ ಮಾಡಿದ್ದಾರೆ. ಅದಕ್ಕೆ ನನ್ನ ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿ ಹತ್ತೊಂಬತ್ತು ವರ್ಷ ಆದರೂ ಈ ಜನ ಪ್ರೀತಿ ವಿಶ್ವಾಸದಿಂದ ನನ್ನ ಕರೆಸಿ ಆ ದೇವರ ಕೃಪೆಗೆ ನಾನು ಪಾತ್ರ ಆಗಬೇಕು ಅಂತೇಳಿ ಈ ಜನ ನನ್ನ ಕರೆಸಿದ್ದಾರೆ. ಮೊದಲನೇದಾಗಿ ಈ ನಮ್ಮ ದೇವಸ್ಥಾನದ ಮುಖ್ಯಸ್ಥರಿಗೂ ಮತ್ತು ಐದು ಹಳ್ಳಿಯ ಜನ ಏನು ಹಿರಿಯರಿದ್ದಾರೆ ಅವ್ರಿಗೆಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ಈ ದೇವಸ್ಥಾನದ ಅಭಿವೃದ್ಧಿಗೆ ಸಂಪೂರ್ಣ ಸಹಕಾರವನ್ನು ನಾನು ಮಾಡೋಕ್ಕೆ ರೆಡಿಯಾಗಿದ್ದೀನಿ. ಅವರ ಹತ್ರ ಏನು ಗ್ರಾಮಸ್ಥರಿದ್ದಾರೆ ಏನು ಗ್ರಾಮಸ್ಥರಿದ್ದಾರೆ ಮತ್ತು ದೇವಸ್ಥಾನದ ಮುಖ್ಯಸ್ಥರು ಯಾರಿದ್ದಾರೆ ಅವ್ರ ಜೊತೆ ಕೂತ್ಕೊಂಡು ನಾನು ತೀರ್ಮಾನ ಮಾಡಿ ಏನು ಮಾಡಬೇಕು, ಅವ್ರಿಗೆ ನನ್ನಿಂದ ಏನು ಈ ದೇವಸ್ಥಾನಕ್ಕೆ ಸಹಕಾರ ಆಗಬೇಕು, ಕಟ್ಟಡಕ್ಕೆ ಏನು ಸಹಾಯ ಆಗಬೇಕು ಅಂತಂದ ತಿಳ್ಕೊಂಡು ನಾನು ಅವ್ರಿಗೆ ದೇವಸ್ಥಾನಕ್ಕೆ ಸಹಕಾರವನ್ನು ಮಾಡ್ತಕ್ಕಂಥದ್ದು. ಮತ್ತು ಏನು ವಡ್ಸಲಮ್ಮ ಮತ್ತು ಕೊಳದಮ್ಮ ಇದೆ, ಸುತ್ತಮುತ್ತಲ ಗ್ರಾಮಕ್ಕೆ ಜನಗಳು ಏನು ಅದು ಅವತ್ತಿಂದ ಭಾಳ ನೂರಾರು ವರ್ಷಗಳಿಂದ ಪೂಜೆ ಮಾಡ್ಕೊಂಡ್ಬಂದಿದ್ದಾರೆ. ಒಂದು ಹೊಸ ರೂಪವನ್ನು ಕೊಡ್ತಕ್ಕಂಥದ್ದು ಗ್ರಾಮಸ್ಥರು ಮಾಡ್ತಾಯಿದ್ದಾರೆ. ಇದು ಎತ್ತರಕ್ಕೆ ಬೆಳಿಬೇಕು, ಏನು ಎಲ್ಲ ಕಡೆ ಪ ದೇವರು ಪ್ರಸಿದ್ಧಿ ಆಗಬೇಕು ಮತ್ತು ಎಲ್ರಿಗೂ ಒಳ್ಳೇದು ಮಾಡ್ತಕ್ಕಂಥ ಕೆಲಸನ ತಾಯಿ ಒಳ್ಳೇದು ಎಲ್ಲರೂ ಕರುಣೆಯನ್ನು ತೋರಿಸ್ಬೇಕು. ಯಾವುದೇ ರೋಗ ಜಿಗಣೆ ಬರ್ದಾಗೆ ಎಲ್ಲರನ್ನು ಕಾಪಾಡ್ಕೊಂಡು ಹೋಗ್ತಾ ಹೋಗಬೇಕು. ಒಳ್ಳೆ ಮಳೆ ಬೆಳೆ ಆಗಬೇಕು. ರೈತರಿಗೆ ಮಳೆ ಬೆಳೆ ಆದರೆ ಆ ಸಂತೋಷನೇ ಬೇರೆ. ಅದರಿಂದ ನಾನು ಕೇಳೋದಿಷ್ಟೇ, ದೇವ್ರನ್ನ ಭಾಳ ನಂಬ್ಕೊಂಡಿರೋರು ಭಾಳ ಜನ ಇದ್ದಾರೆ. ನಾನು ಅದರಲ್ಲಿ ನಾನು ಒಬ್ಬ. ಯಾಕಂದರೆ ಪ್ರತಿ ವರ್ಷ ನಾನು ಇಲ್ಲಿ ಜಾತ್ರೆ ನಡೆದು ಬರ್ತಾಯಿದೆ. ಈ ಜ ದೇವಸ್ಥಾನ ಸಂಪೂರ್ಣ ಆದಮೇಲೆ ಸ ಅದು ಭಾಳ ವಿಶೇಷವಾಗಿ ಒಂದು ದೊಡ್ಡ ಜಾತ್ರೆ ಥರ ಮಾಡಿ ಎಲ್ಲರೂ ಸೇರಿ ಒಂದು ಜಾತ್ರಾ ಇದನ್ನು ಮಾಡೋಣ. ಮತ್ತು ಊರಿನ ಜನ ಅವರೆಲ್ಲ ಏನೇನು ಡಿಸೈಡ್ ಮಾಡಿದ್ರು ಅವ್ರ ಜೊತೆ ನಾನು ಕುತ್ಕೊಂಡು ತೀರ್ಮಾನ ಮಾಡಿ ನಾನು ಸಂಪೂರ್ಣ ಸಹಕಾರನ ಈ ದೇವಸ್ಥಾನಕ್ಕೆ ಕೊಡ್ತೀನಿ.